ವೀಕ್ಷಕರೇ, ಆರಿದ್ರಾ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ, ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು, ಬಹುಮುಖ್ಯವಾಗಿರ್ತಕ್ಕಂಥ ಇಪ್ಪತ್ತೈದು ಪಾಯಿಂಟ್ಗಳು ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ವಿಷಯ ಇದು. ನೀವು ಆರಿದ್ರ ನಕ್ಷತ್ರದವರ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ನಿಮ್ಮ ನಕ್ಷತ್ರದಲ್ಲಿ ಎಂತೆಂಥ ಮಹನೀಯರು ಜನಿಸಿದ್ದಾರೆ ಅದನ್ನ ನೀವು ನೋಡ್ಲೇಬೇಕಾಗತ್ತೆ. ನಿಮ್ಮ ಇತಿಹಾಸವನ್ನ ನೀವು ತಿಳಿದುಕೊಳ್ಳಲೇಬೇಕಾಗತ್ತೆ. ನಿಮ್ಮ ಇಪ್ಪತ್ತೈದು ಪಾಯಿಂಟ್ಗಳು ಬಹಳ ಮುಖ್ಯವಾಗಿದ್ದು ಇದ್ರ ಬಗ್ಗೆ ನಿಮಗೆ ಅರಿವು ಇರಲೇಬೇಕಾಗುತ್ತೆ. ಇತ್ತು ಅಂತಂದ್ರೆ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ, ವಿಡಿಯೋನು ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಅನ್ನುವಂಥ ಭರವಸೆಯನ್ನ ಕೊಡ್ತಾ ತಡ ಮಾಡೋದಿಲ್ಲ, ಡೈರೆಕ್ಟ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಆರಿದ್ರ ನಕ್ಷತ್ರದವರ ಬಗ್ಗೆ ಬಹಳ ಮುಖ್ಯವಾಗಿ ಈ ಒಂದಿಷ್ಟು ಬೇಸಿಕ್ ಮಾಹಿತಿಯನ್ನ ನೋಡ್ಬಿಡೋಣ ಮೊದಲು. ನೋಡಿ, ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಹೆಚ್ಚು ಆಚಾರವಂತರು. ನಿಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ಪದ್ಧತಿ ಇರುತ್ತೆ. ನಾನು ಹಿಂಗೆ ಇರಬೇಕು, ಹಿಂಗೆ ಜೀವನ ಮಾಡಬೇಕು, ನನ್ನ ರೀತಿ ನೀತಿ ಪದ್ಧತಿ ಹಾವ ಭಾವ, ನನ್ನ ನಿತ್ಯದ ಕಾಯಕ, ನನ್ನ ಜೀವನ, ನಾನು ಇದೇ ರೀತಿಯಾಗಿ ಇರಬೇಕು ಅನ್ನುವಂತಹ ನಿಮ್ಮದೇ ಆಗಿರತಕ್ಕಂಥ ಕೆಲವೊಂದು ನಿರ್ಬಂಧನೆಗಳು ಇರ್ತಕ್ಕಂಥದ್ದು. ಅದರ ತಕ್ಕಂತೆ ಇರೋದಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಬೇರೆಯವರು ಹೇಳಿರುವಂತದ್ದನ್ನ ನೋಡಿ ಕಲಿಯುವಂಥದ್ದಲ್ಲ, ನಿಮ್ಮದೇ ಆದಂತದ್ದು ಒಂದು ವಿಶೇಷವಾದ ಸ್ಟೈಲ್ ಇರುತ್ತೆ. ಆ ಸ್ಟೈಲ್ ಪ್ರಕಾರನೇ ನಿಮ್ಮ ಜೀವನ ನಡೀತಾ ಇರತಕ್ಕಂಥದ್ದು. ದೊಡ್ಡ ದೊಡ್ಡ ವ್ಯಾಪಾರಗಳು, ದೊಡ್ಡ ದೊಡ್ಡ ಯೋಜನೆಗಳು, ನೀವ್ ಏನೇ ಒಂದು ಯೋಚನೆ ಮಾಡಿದ್ರು, ಯೋಜನೆಯನ್ನ ರೂಪಿಸಿದ್ರು ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿರುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಏನೋ ಒಂಥರ ಸ್ಪೆಷಲ್ ಆಗಿರ್ತಕ್ಕಂಥದ್ದು. ಇನ್ನು ನಿಮ್ಮ ಹತ್ರ ಒಂದು ಗರ್ವ ಅನ್ನುವಂಥದ್ದು ಇರುತ್ತೆ, ಕೋಪ ಇರುತ್ತೆ, ಹಠ ಇರುತ್ತೆ, ಗರ್ವ ಇರುತ್ತೆ. ಬೇರೆಯವರು ನಿಮ್ ಬಗ್ಗೆ ಬಹಳಷ್ಟು ಆಡ್ಕೊಳ್ಳುವಂಥದ್ದು ಸಹಜ. ಅವ್ರ ಹಂಗೆ, ಇವ್ರ ಹಿಂಗೆ, ಅಥವಾ ಇವರು ನಮ್ಮ ಹಿಡಿತಕ್ಕೆ ಸಿಗಲ್ಲ ಇವ್ರ ವಿಚಾರ, ಇವ್ರ ಇವ್ರ ನಡೆ ಏನನ್ನುವಂಥದ್ದು ನಮ್ಗೆ ಗೊತ್ತಾಗಲ್ಲ, ಇಷ್ಟೊಂದು ಅಹಂಕಾರ್ಯ, ಅಥವಾ ಈ ನಮಗೆ ಕೇರೆ ಮಾಡ್ಲಿಲ್ವಲ್ಲ, ಈ ರೀತಿಯಾದಂತಹ ಕಂಪ್ಲೇಂಟ್ಸ್ಗಳು ನಿಮ್ ಮೇಲೆ ಸಿಕ್ಕಾಪಟ್ಟೆ ಇರ್ತವೆ. ಬೇಕಿದ್ರೆ ನಿಜಾನ ಸುಳ್ಳ ಕಾಮೆಂಟ್ ಮಾಡಿ. ಯಾಕಂತಂದ್ರೆ ನೀವು ಬೇರೆಯವ್ರ ಮಾತು ಕೇಳಲ್ಲ, ನಿಮ್ ಮನ್ಸಿಗೆ ಬಂದಿರುವಂತದ್ದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಹಠವಾದಿ, ಛಲವಾದಿ, ಬೇರೆಯವರ ಅಧೀನದಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ, ಸ್ವತಂತ್ರವಾಗಿರೋದಕ್ಕೆ ಇಷ್ಟಪಡ್ತೀರಿ. ನೀವೇನೇ ಯೋಚನೆ ಮಾಡಿದ್ರು ಸ್ವತಂತ್ರವಾಗಿ ಯೋಚನೆ ಮಾಡುವಂತಹ ವ್ಯಕ್ತಿ. ನೋಡಿ, ಕೆಲವೊಮ್ಮೆ ಹಠ ನಿಮ್ಮಲ್ಲಿ ಹೇಗಿರುತ್ತೆ ಅಂತಂದ್ರೆ, ದುಡುಕಿ ಯಾರನ್ನೋ ಬೇಜಾರ್ ಮಾಡ್ಬಿಡೋದು, ಹಿಂಸೆ ಮಾಡ್ಬಿಡೋದು, ಅಥವಾ ನೋವು ಮಾಡ್ಬಿಡೋದು, ಬೈದ್ ಬಿಡೋದು. ನಿಮ್ಮನ್ನ ನೋಡಿ ಜನ ಹೆದರ್ತಾ ಇರ್ತಾರೆ. ಕೆಲವೊಂದ್ ಜನ ಡೈರೆಕ್ಟ್ ಆಗಿ ಯಾರು ನಿಮ್ ಮುಂದೆ ನಿಂತು ಮಾತಾಡಕ್ ಆಗದೇ ಇಲ್ಲ, ಅಷ್ಟೊಂದು ನಿಮ್ಮ ಒಂದು ಪ್ರಭಾವ ಇರುತ್ತೆ. ಯಾರಿಗೇನೋ ನೀವು ಅಂದ್ಬಿಟ್ರೆ ಆಮೇಲೆ ನೀವೇ ಬೇಜಾರ್ ಮಾಡ್ಕೊಂಡ್ಬಿಡ್ತೀರಿ, ಛೇ ನಾನು ಆ ತರ ಅವನಿಗೆ ಹಿಂಸೆ ಕೊಡಬಾರ್ದಾಗಿತ್ತು, ಅಥವಾ ಆ ತರ ಹೇಳ್ಬಾರ್ದಾಗಿತ್ತು, ಅವನಿಗೆ ನೊಂದ್ಕೊಂಡೇನೋ, ಬೇಜಾರ್ ಮಾಡ್ಕೊಂಡೇನೋ ಅಂತೇಳಿ ಅವ್ರಿಗೆ ಗೊತ್ತಿರ್ಲಾರ್ದೆ ನೀವೇ ಒಬ್ರೇ ಯೋಚನೆ ಮಾಡ್ತಾ ಇರ್ತೀರಿ. ಇದು ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ನೀವು ಯಾರೇನಾದ್ರೂ ಸಹಾಯ ಮಾಡಿದ್ರು ಅಂದ್ರೆ, ನೀವು ಆಪತ್ ಕಾಲದಲ್ಲಿ, ಕಷ್ಟ ಕಾಲದಲ್ಲಿ, ತೊಂದರೆ ಇದ್ದಲ್ಲಿ ನಿಮ್ಗೆ ಯಾರೋ ಸಪೋರ್ಟ್ ಮಾಡ್ಬಿಟ್ರು ಅಥವಾ ಹೆಲ್ಪ್ ಮಾಡ್ಬಿಟ್ರು ಅಂತಂದ್ರೆ ಅವ್ರನ್ನ ಯಾವತ್ತಿಗೂ ಮರೆಯಲ್ಲ ನೀವು. ಆ ಆ ಒಂದು ಉಪಕಾರ ಇರುತ್ತಲ್ಲ, ಅದು ಸದಾ ಸ್ಮರಣೆಯಲ್ಲಿರ್ತಕ್ಕಂಥದ್ದು. ಯಾವಾಗ್ಲೂ ಅದ್ರ ಬಗ್ಗೆ ಒಂದು ಆ ಇದು ಇರುತ್ತೆ ಮನಸ್ಸಿನಲ್ಲಿ, ಏನೋ ಒಂಥರ ಕೃತಜ್ಞತಾ ಭಾವ ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿರುತ್ತೆ. ಇನ್ನು ದೀರ್ಘ ಆಯಸ್ಸು ಉಳ್ಳವರು, ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ದೀರ್ಘ ಆಯಸ್ಸನ್ನ ಪಡಿತಾ ಇರ್ತಕ್ಕಂಥದ್ದು. ಯಾವುದೇ ಕೆಲಸವನ್ನ ಮಾಡ್ಲಿಕ್ಕೆ ಬಹಳ ಪ್ರಿಪ್ರೇಷನ್ ಇರುತ್ತೆ ನಿಮಗೆ. ಒಂದು ತಿಳಿಯೋದು, ಮತ್ತೊಂದು ಹೇಳೋದು, ಮಗದೊಂದು ವಿಧವಾಗಿರ್ತಕ್ಕಂತಹ ಕೆಲಸವನ್ನ ಮಾಡುವಂಥದ್ದು. ನೋಡಿ, ಜನಗಳಿಗೆ ಒಂಥರ ಒಂಥರ ಲೆವೆಲ್ ಇರುತ್ತೆ. ನೀವು ಯೋಚನೆ ಮಾಡ್ಬೇಕಾದ್ರೆ ಹತ್ತು ತರ ಯೋಚನೆ ಮಾಡ್ತೀರಿ, ಕೊನೆಗೆ ಏನೋ ಒಂಥರ ಡಿಫರೆಂಟ್ ಆಗಿರುವಂತದ್ದನ್ನ ಆಯ್ಕೆ ಮಾಡ್ಕೊಂಡ್ಬಿಡೋದು. ಈ ತರ ನಿಮ್ಮ ಕ್ಯಾರೆಕ್ಟರ್ ಯಾರಿಗೂ ಅರ್ಥ ಆಗೋದಿಲ್ಲ. ನಿಮ್ಮ ಹತ್ರ ಏನಾದ್ರೂ ಒಂದು ಸ್ಪೆಷಲ್ ಇರ್ಬೇಕಾ, ಏನನ್ನಾದ್ರೂ ವಿಶೇಷವಾಗಿ ಮಾಡ್ಬೇಕಂದ್ರೆ ನಿಮ್ಮ ನೋಡೇ ಕಲಿಬೇಕು ಬೇರೆ ಜನ. ಆ ತರ ಒಂದು ಡಿಫ್ರೆಂಟ್ ಆಗಿ ಮಾಡುವಂಥದ್ದು ಮತ್ತೆ ಸಸ್ಪೆನ್ಸ್ ಆಗಿರ್ತಕ್ಕಂಥದ್ದು ನಿಮ್ಮ ಒಂದು ಸ್ಟ್ರೆಂತ್ ಅಂತ ಹೇಳ್ಬೋದು. ಬೇರೆ ಜನ ನೂರ್ ಜನ ನೂರಾರು ತರ ಮಾತಾಡಿದ್ರು ಕೂಡ ನೀವು ಯಾವುದಕ್ಕೂ ಕೇರ್ ಮಾಡಲ್ಲ. ನೀವು ಹೋಗ್ತಾ ಇರೋದೇ ದಾರಿ, ನುಗ್ಗುತ್ತಾ ಇರೋದೇ, ಹೋಗ್ತಾ ಇರೋದೇ, ಮಾಡ್ತಾ ಇರೋದೇ. ಈ ರೀತಿಯಾಗಿ ನಿಮ್ಮ ಒಂದು ಜೀವನ ಶೈಲಿ ತುಂಬಾ ಆ ವಿಚಿತ್ರವಾಗಿರ್ತಕ್ಕಂಥ ಮ್ಯಾನರಿಸಮ್ ನಿಮ್ಮಲ್ಲಿರ್ತಕ್ಕಂಥದ್ದು. ಜೊತೆಗೆ ಎಂತಹ ಒಂದು ಕಠಿಣ ಸನ್ನಿವೇಶ ಬಂದ್ರು ಕೂಡ ನೀವು ಚಿಂತೆ ಮಾಡಲ್ಲ, ಧೃತಿಗೆಡಲ್ಲ, ಹೆದರೋದಿಲ್ಲ, ಧೈರ್ಯ ಇರುತ್ತೆ ನಿಮ್ಮಲ್ಲಿ. ರಿಸ್ಕ್ ತೆಗೆದುಕೊಳ್ತಕ್ಕಂಥ ಗುಣ ಇರುತ್ತೆ. ಹಠವಾದಿತನ, ರಿಸ್ಕ್ ತೆಗೆದುಕೊಳ್ತಕ್ಕಂಥ ಗುಣ ಇದೆಯಲ್ಲ, ಎಂಥ ಕೆಲಸ ಇದ್ರೂ ಕೂಡ ಅಸಾಧ್ಯವಾದದ್ದನ್ನ ಸಾಧ್ಯ ಮಾಡ್ಬಿಡೋದು. ನಿಮ್ಮ ವಿರೋಧಿಗಳಿಗೆ ಬಾಯಿ ಮೇಲೆ ಕೈ ಇಟ್ಕೋಬೇಕು ಅವರು, ಇಂಥ ಕೆಲಸ ಮಾಡ್ಬಿಟ್ಟ, ಇದು ಆಗಲ್ಲ ಅಂತ ಅನ್ಕೊಂಡಿದ್ವಲ್ಲ, ಈ ರೀತಿಯಾಗಿರ್ತಕ್ಕಂಥ ಸಸ್ಪೆನ್ಸ್ ಕೊಡೋದ್ರಲ್ಲಿ ನೀವು ನಿಸ್ಸಿಮ್ರು ಅಂತ ಹೇಳ್ಬೋದು. ಇನ್ನು ವಿಶ್ವಾಸ ಇರುತ್ತೆ ನಿಮ್ಮಲ್ಲಿ, ಆತ್ಮವಿಶ್ವಾಸ. ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ ಅಂತ ಹೇಳಿದ್ವಲ್ಲ, ನಿಮ್ಮ ಮೇಲೆ ನೀವು ಡಿಪೆಂಡ್ ಆಗ್ತೀರಿ. ಅಂದ್ರೆ ನಿಮ್ಮ ಒಂದು ಸ್ವಂತ ಶಕ್ತಿಯ ಮೇಲೆ, ಸ್ವಂತ ಬುದ್ಧಿಯ ಮೇಲೆ ನೀವು ಡಿಪೆಂಡ್ ಆಗಿ ಕೆಲಸ ಮಾಡೋದ್ರಿಂದ ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಕೂಡ ತುಂಬಾ ಏರಿಳಿತಗಳನ್ನ ಕಂಡ್ರು ಕೂಡ, ಕಷ್ಟಗಳನ್ನ ಕಂಡ್ರು ಕೂಡ ಸುಖವನ್ನ ಅನುಭವಿಸುವಂತದ್ದಕ್ಕೆ, ಸಕ್ಸಸ್ ಅನ್ನ ಕಾಣುವಂತದ್ದಕ್ಕೂ ಕೂಡ ಅವಕಾಶಗಳು ನಿಮಗೆ ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಬೇರೆಯವರ ಸೇವೆ ಮಾಡ್ತಕ್ಕಂಥದ್ದು, ಹಿರಿಯರ ಸೇವೆಯನ್ನ ಮಾಡ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಕಂಡು ಬರುವಂತದ್ದು. ಇನ್ನು ನಿಮಗೆ ವಿಶೇಷವಾಗಿ ಇಪ್ಪತ್ತೈದು ಪಾಯಿಂಟ್ಗಳ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ ನೋಡಿ, ನಿಮ್ಮ ದೇವತೆ ಬಂದು ರುದ್ರ.
ರುದ್ರದೇವರ ಬಗ್ಗೆ ನಾನು ಆಮೇಲೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಇದೇ ವಿಡಿಯೋದಲ್ಲಿ. ನೋಡಿ, ನಕ್ಷತ್ರಾಧಿಪತಿ ಬಂದು ರಾಹು, ನಾಮ ನಕ್ಷತ್ರ ಕೂಗ ಗಂಛ, ಈ ನಾಲ್ಕು ಚರಣಗಳು ನಿಮ್ಮ ಒಂದು ನಕ್ಷತ್ರದಲ್ಲಿ ಬರ್ತಕ್ಕಂಥದ್ದು. ಜೊತೆಗೆ ಮೃಗ ಶ್ವಾನ ಆದ್ರೆ ವೈರಿ ಜಿಂಕೆ ಆಗಿರುವಂಥದ್ದು. ಗುಣ ಮನುಷ್ಯಗಣ ನಿಮ್ದು. ಇನ್ನು ವೃಕ್ಷ ಕರಿಮರ, ಇನ್ನು ರಜ್ಜು ಕಂಠ ಆದ್ರೆ ವೇದ ಶ್ರವಣ, ಇನ್ನು ನಾಡಿ ಆದ್ಯ ಆದಿನಾಡಿ, ನಾಳ ಒಳನಾಳ, ಪಕ್ಷಿ ಪಿಂಗಳ, ಲಿಂಗ ಸ್ತ್ರೀಲಿಂಗ, ಮುಖ ಊರ್ಧ್ವ ಮುಖ, ಗುಣ ಬಂದು ತೀಕ್ಷ್ಣವಾಗಿರ್ತಕ್ಕಂಥ ಗುಣ. ಇನ್ನು ನಿಮ್ಮ ನಕ್ಷತ್ರ ದೇವತೆಗಳ ಬಗ್ಗೆ, ದೇಹದಲ್ಲಿನ ಅಧಿಪತಿಗಳ ಬಗ್ಗೆ ಇದನ್ನೆಲ್ಲ ನೀವು ನೋಡ್ಲೇಬೇಕಾಗುತ್ತೆ. ಇನ್ನು ಮುಖ್ಯವಾದ ವಿಚಾರ ಈ ವಿಡಿಯೋದ ಕೊನೆಯಲ್ಲಿ ಸಿಗುತ್ತೆ. ಅದೃಷ್ಟ ಸಂಖ್ಯೆ, ಅದೃಷ್ಟ ಬಣ್ಣಗಳ ಬಗ್ಗೆ, ನೀವು ವಾರಗಳ ಬಗ್ಗೆ, ರತ್ನಗಳ ಬಗ್ಗೆ ಇದು ನೀವು ನೋಡ್ಲೇಬೇಕು. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಒಂದ್ಸಲ ಬಿಟ್ಟು ಎರಡ್ ಸಲ ನೋಡ್ಕೊಳ್ಳಿ ಇದನ್ನ. ಇನ್ನ ನಿಮ್ಮ ನಕ್ಷತ್ರದಲ್ಲಿ ಯಾವೆಲ್ಲ ಮಹನೀಯರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಇದನ್ನ ನಿಮ್ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇಷ್ಟೆಲ್ಲ ಮಾಹಿತಿ ಹೇಳೋದಿದೆ. ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಡಿಯೋ ಇದೆ, ನೋಡ್ಕೊಂಡ್ ಬಂದ್ಬಿಡಿ. ನಾನು ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡ್ತೇನೆ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜನ್ಮ ಜಾತಕ ಫಲ ಅಂತಿಂತದ್ದಲ್ಲ, ಎಂಬತ್ತರಿಂದ ನೂರು ಪುಟ ಇರುತ್ತೆ. ನಿಮ್ದೇ ಆದಂತ ಜನ್ಮ ಜಾತಕ ಫಲ ಇದಾಗಿರುತ್ತೆ. ಭಾರತದ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಈ ಜನ್ಮ ಜಾತಕ ಫಲ ಸಿಗುತ್ತೆ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರ್ಸ್ತಿದ್ರು. ಯಾಕೆ? ಅದಕ್ಕೆ ಅವರಿಗೆ ಅಷ್ಟು ಅಪಾರವಾದ ಜ್ಞಾನ ಇತ್ತು, ಅದ್ರ ಬಗ್ಗೆ ತಿಳುವಳಿಕೆ ಇತ್ತು. ಈಗ ಆ ಓಡ್ತಾ ಇರುವಂತಹ ಜೀವನ ಶೈಲಿ, ಬದಲಾಗಿರುವಂತಹ ಜೀವನ ಶೈಲಿಯಿಂದಾಗಿ ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ಹೆಚ್ಚಾಗಿ ಗೊತ್ತೂ ಇಲ್ಲ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಕುಳಿತಲ್ಲಿಯೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ನೋಡಿ, ನಿಮ್ಮ ನಕ್ಷತ್ರ ದೇವತೆ ಮಹಾಶಿವನಿಂದ ಸೃಷ್ಟಿಸಲ್ಪಟ್ಟಿರ್ತಕ್ಕಂತಹ ಏಕಾದಶ ರುದ್ರರಲ್ಲಿ ಒಬ್ಬನಾಗಿರ್ತಕ್ಕಂತಹ ಶಿವನ ಅಂಶವೇ ಹೊಂದಿರತಕ್ಕಂತಹ ರುದ್ರ, ಇದು ನಿಮ್ಮ ನಕ್ಷತ್ರ ದೇವತೆ ಆಗಿರ್ತಕ್ಕಂಥದ್ದು. ದೇಹದಲ್ಲಿನ ಅಧಿಪತ್ಯ ಗಂಟಲು, ತೋಳು ಮತ್ತು ಕೈಗಳಾಗಿರ್ತಕ್ಕಂಥದ್ದು. ನಕ್ಷತ್ರದ ನೋಟ ಮೇಲ್ನೋಟ ಆಗಿರುವಂಥದ್ದು. ಇನ್ನು ನಕ್ಷತ್ರದ ಬಣ್ಣ ಕೆಂಪು ಆಗಿದ್ರೆ ನಕ್ಷತ್ರ ಸ್ಥಳಾಧಿಪತ್ಯ ಶೂನ್ಯ ಪ್ರದೇಶವಾಗಿರ್ತಕ್ಕಂಥದ್ದು. ಪಂಚಭೂತಗಳಲ್ಲಿನ ತತ್ವ ಜಲತತ್ವದ ನಕ್ಷತ್ರ ಆಗಿರುವಂಥದ್ದು. ನೈವೇದ್ಯ ಬೆಲ್ಲ ಮತ್ತು ತುಪ್ಪ ಆಗಿದೆ. ಇನ್ನು ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಮಹಾಶಿವ ಆಗಿರ್ತಕ್ಕಂಥದ್ದು. ಇನ್ನು ಅದೃಷ್ಟದ ಸಂಖ್ಯೆ ನೋಡೋದಾದ್ರೆ ಒಂದು ನಾಲ್ಕು ಆರು ನಿಮ್ಮ ಅದೃಷ್ಟ ಸಂಖ್ಯೆ. ಇನ್ನು ಅದೃಷ್ಟದ ಬಣ್ಣ ಕಡು ನೀಲಿ ಹಸಿರು ಆಗಿರ್ತಕ್ಕಂಥದ್ದು. ಅದೃಷ್ಟದ ವಾರಗಳು ಶುಕ್ರವಾರ ಮತ್ತು ಶನಿವಾರ. ಅದೃಷ್ಟದ ರತ್ನ ಗೋಮೇಧಕ ಆಗಿರ್ತಕ್ಕಂಥದ್ದು. ಇನ್ನು ಅದೃಷ್ಟದ ಲೋಹ ಹಿತ್ತಾಳೆ ಆಗಿರ್ತಕ್ಕಂಥದ್ದು. ಇನ್ನು ವಿಶೇಷ ನೋಡಿ, ನಿಮ್ಮ ನಕ್ಷತ್ರದ ವಿಶೇಷವಾಗಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ನೋಡಿ, ವಿಷ್ಣು ವಾಹನನಾದ ಗರುಡ ಈ ನಕ್ಷತ್ರದಲ್ಲಿ ಜನಿಸಿರುವಂತವ್ರು ಇವರು. ವಿಷ್ಣು ವಾಹನನಾದ ಗರುಡ, ಆದಿ ಶಂಕರಾಚಾರ್ಯರು, ಭಗವತ್ ರಾಮಾನುಜರು, ಲಾಲಾ ಜಲಪಂತರಾಯರು, ಮುರಾರ್ಜಿ ದೇಸಾಯಿರವರು, ಪುಟ್ಟಪರ್ತಿ ಸಾಯಿಬಾಬಾರವರು ಈ ಪವಿತ್ರವಾದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹನೀಯರು ಅಂತ ಹೇಳ್ಬೋದು. ಎಂತಹ ಮಹನೀಯರು, ಮೇಧಾವಿಗಳು, ಎಂತಹ ಸತ್ಪುರುಷರು ಈ ನಕ್ಷತ್ರದಲ್ಲಿ ಜನಿಸಿದ್ರು ಅನ್ನುವಂಥದ್ದು ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ನೋಡಿ, ಆರಿದ್ರ ನಕ್ಷತ್ರದಲ್ಲಿ ಆ ರುದ್ರ ಜನಿಸಿರ್ತಕ್ಕಂಥದ್ದು, ಆ ಜೊತೆಗೆ ಈ ನಕ್ಷತ್ರದವರು ದೀರ್ಘಾಯಸ್ಸನ್ನ ಪಡಿತಕ್ಕಂಥದ್ದು. ಈ ನಕ್ಷತ್ರವು ಪಗಡೆಯ ಆಕಾರದಲ್ಲಿ ಕೆಂಪನೆಯ ಹೊಳೆಯುವ ಒಂದೇ ಒಂದು ನಕ್ಷತ್ರವಿರತಕ್ಕಂಥದ್ದು. ಇಂತಹ ಪವಿತ್ರವಾಗಿರತಕ್ಕಂಥ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ನೀವೇ ಭಾಗ್ಯವಂತರು, ಪುಣ್ಯವಂತರು ಅನ್ನುವಂಥ ಮಾತನ್ನ ಹೇಳ್ತಾ, ನಿಮ್ಮ ಪೂಜಿಸಲು ಬೇಕಾಗಿರತಕ್ಕಂತಹ ಆ ಆರಾಧನೆ ಮಾಡ್ತಕ್ಕಂತಹ ಆ ಮಹಾಶಿವನನ್ನ ಸದಾ ಸ್ಮರಣೆಯಲ್ಲಿಟ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆ ಫಲಗಳನ್ನ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಭಗವಂತನ ಅನುಗ್ರಹ ಸದಾ ಇರ್ಲಿ ಅಂತ ಬೇಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.